Welcome back to my YouTube channel guys. ಇವತ್ತು ಬೆಣ್ಣೆಯಿಂದ ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಫಸ್ಟು ಬೆಣ್ಣೆನ ಈ ಥರ ಪಾತ್ರೆಗೆ ಹಾಕಿ ಅದು ಫುಲ್ಲು ಕುದಿಬೇಕು. ಫುಲ್ ನೊರೆ ಎಲ್ಲ ಬರೋವರೆಗೂ ಆ ಪಾತ್ರೆಯಲ್ಲೇ ಹಾಕಿರಿ. ಕರೆಂಟ್ ಹೋಗ್ಬಿಟ್ಟಿದೆ, ಆದರೂ ಟಾರ್ಚ್ ಇಟ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇವಾಗ ವೀಳ್ಯದೆಲೆ ಹಾಕಬೇಕು. ನಾವು ಮಾಮೂಲಿ ಎಲೆ ಅಡಿಕೆ ಹಾಕೋತೀವಲ್ಲ, ಆ ಎಲೆನ ಫಸ್ಟ್ ಹಾಕಬೇಕು. ಆ್ಯಂಡ್ ಒಂದು ಬದನೆಕಾಯಿ ಎಲೆನ ಹಾಕಬೇಕು. ಥರ್ಡ್ ಅರಿಶಿನದ ಎಲೆ. ಗೈಸ್, ಮೊದಲಿಗೆ ನಾವು ವೀಳ್ಯದೆಲೆ ಹಾಕಿದ್ದೀವಿ, ಆಮೇಲೆ ಬದನೆಕಾಯಿ ಎಲೆನ ಹಾಕಿದ್ದೀವಿ. ಈಗ ನುಗ್ಗೆ ಸೊಪ್ಪಿರುತ್ತಲ್ವ, ಇದು ಪುಡಿ ಎಲ್ಲ ಇದನ್ನೆಲ್ಲ ಬಿಡಿಸ್ಕೊಂಡು ನುಗ್ಗೆ ಸೊಪ್ಪು ಹಾಕಬೇಕು. ಇವಾಗ ನುಗ್ಗೆ ಸೊಪ್ಪು ಹಾಕಬೇಕು. ಆ ಬೆಣ್ಣೆ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕಬೇಕು. ಇದು ಬಂದು ಅರಿಶಿನದ ಕೊಂಬಿರುತ್ತಲ್ಲ, ಟರ್ಮರಿಕ್ ಪೌಡರ್, ಅದ್ರದ್ದು ಎಲೆ ಇದು. ಇದು ಅಷ್ಟೇ, ಇದೆಲ್ಲ ಅರಿಶಿನದ ಎಲೆಗಳು. ಇದಿಷ್ಟು ಇವು ಮೂರನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ಇದು ಮೆಂತ್ಯ ಪುಡಿ ಮತ್ತು ಏಲಕ್ಕಿ ಪುಡಿ ಇವೆರಡನ್ನು ಮಿಕ್ಸ್ ಮಾಡಿಟ್ಕೊಂಡು ಇವಾಗ ಈ ಕುದೀತಾ ಇರೋದು ಇದಕ್ಕೆ, ಕುದೀತಾ ಇರೋ ಬೆಣ್ಣೆಗೆ ಇದಿಷ್ಟನ್ನು ಹಾಕಬೇಕು. ಇವಾಗ ಈ ಏಲಕ್ಕಿ ಮತ್ತು ಮೆಂತ್ಯದ ಮಿಶ್ರಣನ ಹಾಕಬೇಕು. ಆಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡು.
ಈ ಥರ ಮಿಕ್ಸ್ ಮಾಡಿಕೊಂಡು ಇದಾದಮೇಲೆ ಸ್ವಲ್ಪ ಹೊತ್ತು ಇದು ಕುದಿಬೇಕು ಚೆನ್ನಾಗಿ. ಇವಾಗ ಹಾಕಿರೋ ಮಿಶ್ರಣಗಳೆಲ್ಲ ನೀಟಾಗಿ ಸ್ಮೆಲ್ ಬರಬೇಕಲ್ವ. ಅಯ್ಯೋ ಅಮ್ಮ, ಟಾರ್ಚ್ ತಗೊಂಬ. ಕರೆಂಟ್ ಹೋಗ್ಬಿಟ್ಟಿದೆ, ಅದರಲ್ಲೇ ಮಾಡ್ತಾಯಿದ್ದೀವಿ. ಏನೂ ಕಾಣಿಸ್ತಾ ಇಲ್ಲ, ಫುಲ್ ಬ್ಲ್ಯಾಕ್, ಫುಲ್ ಖಾಲಿ ಖಾಲಿ. ಇದು ನಮ್ಮ ಮನೆ ಹಂಚಲ್ಲಿರೋ ಕಲರ್ಫುಲ್ ಹಂಚಿದು. ಸೌಂಡ್ ಕೇಳಿಸ್ತಿದೆ ಅಲ್ಲ ಕುದೀತಾ ಇರೋದು? ಇದೆಲ್ಲ ಹಾಕಿ ಕುದಿಯೋಕೆ ಬಿಟ್ಟಾದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಬೇಕು ಇದಕ್ಕೆ. ನೆಕ್ಸ್ಟು ತುಪ್ಪ ಯೆಲ್ಲೋ ಕಲರ್ ಬೇಕಲ್ವಾ, ಸೊ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕೊಳ್ಳೋಣ. ಎಷ್ಟು ಅರಿಶಿನ ಹಾಕೋತೀವೋ ಅಷ್ಟು ಕಲರ್ ಆಗುತ್ತೆ. ಜಾಸ್ತಿ ಹಾಕೊಂಡ್ರೆ ನೋಡೋಕೆ ಒಂಥರ ಹೆವಿ ಅನಿಸುತ್ತೆ. ಸೊ ಒಂದು ಸ್ಪೂನ್ ಸಾಕು ಇದಕ್ಕೆ. ಈಗ ತುಪ್ಪ ಕಾಯಿಸ್ತಾ ಇರೋದು 1 kg ಬೆಣ್ಣೆದು. ಸೊ ಒಂದು ಸ್ಪೂನ್ ಸಾಕು ಅಂದ್ಕೊತೀನಿ.
ನೆಕ್ಸ್ಟ್ ಇದನ್ನು ಹೀಗೆ ಕುದಿಯೋಕೆ ಬಿಡಬೇಕು. ಇದು ಹಾಕಿರೋದು ಒಣಮೆಣ್ಸಿನ್ಕಾಯಿ, ಅರಿಶಿನ ಎಲೆ ಮತ್ತು ಬದನೆಕಾಯಿ ಎಲೆ ಮತ್ತು ಇದು ಎಂಥದ್ದು ಮೆಂತ್ಯದು ಪುಡಿ, ಏಲಕ್ಕಿ ಪುಡಿ ಮತ್ತು ಇನ್ನೊಂದು ಮಿಸ್ ಮಾಡಿದೆ, ಯಾವುದಂದರೆ ಅರಿಶಿನದ ಎಲೆ ಮತ್ತು ನುಗ್ಗೆ ಸೊಪ್ಪು. ಇದಿಷ್ಟು ಹಾಕಿದ್ದೀವಲ್ವ, ಸೊ ಇದಿಷ್ಟು ಕೂಡ್ಕೊಂಡು ಆಮೇಲೆ ನಮಗೆ ಒಂದು ಎಲ್ಲ ಮಿಕ್ಸಪ್ ಆಗಿ ಚೆನ್ನಾಗಿ ಬರುತ್ತೆ ತುಪ್ಪ. ಇದೆಲ್ಲ ಫುಲ್ ಹಳ್ಳಿ ಕಡೆ ಸಿಗೋ ನಾಟಿ ತುಪ್ಪ. ಇದರಲ್ಲಿ ಏನು ಕಲಬೆರಕೆ ಎಲ್ಲ ಏನೂ ಇರಲ್ಲ. ಇದು ಮನೆಯಲ್ಲೇ ನಾವೇ ಮಾಡ್ಕೋಬೋದು ಆರಾಮಾಗಿ. ಹೊರಗಡೆ ಎಲ್ಲ ಇವಾಗ ಏನು ವಿಧಿ ಇಲ್ಲದೆ ಸಿಗುತ್ತೆ ಅಂತ ತಗೋತೀವಿ, ಬಟ್ ಇದು ಊರಲ್ಲಿರೋರಿಗೆಲ್ಲ ಈ ತುಪ್ಪ ಎಲ್ಲ ತಿಂದರೆ ಮಂಡಿ ನೋವು ಇದೆಲ್ಲ ಹೋಗುತ್ತೆ. ವಯಸ್ಸಾಗಿರೋರಿಗೆಲ್ಲ ತುಪ್ಪ ತುಂಬ ಒಳ್ಳೆಯದು. ಗೈಸ್, ಇನ್ನೊಂದು ಏನು ಗೊತ್ತಾ, ಬದನೆಕಾಯಿ ಎಲೆನ ಹಾಕ್ತೀವಲ್ವಾ, ಇವಾಗ ಬೆಣ್ಣೆಲಿ ಜಿಡ್ಡಿರುತ್ತೆ, ಅದು ಮೆತ್ತ ಮೆತ್ತಗೆ ಎಲ್ಲ ಫುಲ್ ಇರುತ್ತಲ್ವಾ, ಅದು ಎಲ್ಲ ಬದನೆಕಾಯಿ ಎಲೆಗೆ ಅಂಟ್ಕೊಂಡು ಇದು ಮರಳು ಮರಳಾಗಿ ತುಪ್ಪ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ಬದನೆಕಾಯಿ ಎಲೆ. ನಾನು ಆವಾಗಲೇ ಹೇಳಿದ್ನಲ್ಲ, ಬೆಣ್ಣೆ ಬದನೆಕಾಯಿ ಎಲೆಗೆಲ್ಲ ಅದ್ರ ನೊರೆ ಫುಲ್ ಅಂಟ್ಕೊಳ್ಳುತ್ತೆ ಅಂತ. ಸ್ಟಾರ್ಟಿಂಗ್ ನಾವು ಬೆಣ್ಣೆನ ಕಾಯಿಸ್ಬೇಕಾದ್ರೆ ಕುದಿಯೋದಕ್ಕೆ ಬಿಡ್ತೀವಲ್ವ, ಆವಾಗ ಇದು ಬದನೆಕಾಯಿ ಎಲೆ ಹಾಕಾದ್ಮೇಲೆ ಆ ನೊರೆ ಎಲ್ಲ ಇದಕ್ಕೆ ಅಂಟ್ಕೊಳ್ಳುತ್ತೆ. ಬೆಣ್ಣೆ ಕಾಯಿಸಿದ್ದಾದ್ಮೇಲೆ ತುಪ್ಪ ಬರೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಈ ಬದನೆಕಾಯಿ ಎಲೆ. ನೋಡಿ, ಕುದೀತಾ ಇದೆ. 10 to 15 minutes ಇದನ್ನು ಕುದಿಯೋದಕ್ಕೆ ಬಿಟ್ಟರೆ ಸಾಕು. ಇಷ್ಟೊತ್ತು ಕುದಿಯೋದಕ್ಕೆ ಬಿಟ್ಟಿದ್ದಕ್ಕೆ ತುಪ್ಪ ಈ ಥರ ಇದೆ. ಇದು ಫುಲ್ಲು ಆರೋದಕ್ಕೆ ಬಿಟ್ಟು, ಇದು ಕುದ್ದಿದ್ದೆಲ್ಲ ಆದಮೇಲೆ ಇದನ್ನು ಆಫ್ ಮಾಡಿ ಆರೋದಕ್ಕೆ ಬಿಟ್ಟು, ಆಮೇಲೆ ಇದನ್ನು ಒಂದು ಏನಂತ ಹೇಳ್ತಾರೆ, ಬಾಕ್ಸಿಗೆ ಯಾವುದಕ್ಕಾದರೂ ಸೋಸಿ ಇಟ್ಕೊಂಡ್ರೆ ತುಪ್ಪ ರೆಡಿಯಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಂಡಿರೋ ತುಪ್ಪ, ನಾಟಿ ತುಪ್ಪ. ಇದನ್ನು ಗ್ಯಾಸಿಂದ ಇಳಿಸಿದ್ದೀವಿ. ಇದು 5 ಮಿನಿಟ್ಸ್ ಆಗಬೇಕಿದು ಫುಲ್ಲು ಹಾರಬೇಕಂದ್ರೆ. ಅದಾದಮೇಲೆ ಹೇಳ್ತೀನಿ ನೆಕ್ಸ್ಟ್ ಏನು ಮಾಡಬೇಕಂತ. ಟೈಮ್ ಆಲ್ರೆಡಿ 6:30 ಆಗಿದೆ. ಇದನ್ನು ಶಾರ್ಟ್ಸಲ್ಲೇ ಮಾಡ್ಬೋದಿತ್ತು. ಶಾರ್ಟ್ಸಲ್ಲಿ ಮಾಡಿದ್ರೆ ಅದು ಯಾವುದ್ಯಾವುದಕ್ಕೆ ಏನೇನು ಉಪಯೋಗ ಅಂತ ಹೇಳೋದಕ್ಕೆಲ್ಲ ಆಗಲ್ಲ ಅಲ್ವಾ? ಸೊ that ನಾನು ವ್ಲಾಗೇ ಮಾಡಿದ್ದೀನಿ. <laughs> ಮಳೆ ಬರೋ ಥರ ಆಗಿಬಿಟ್ಟಿದೆ ನಮ್ಮೂರಲ್ಲಿ ಫುಲ್ಲು. ಮಿಂಚು ಗುಡುಗು ಎಲ್ಲ ಬರ್ತಿದೆ, ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗ್ತಿದೆ. ಓಕೆ, ನೆಕ್ಸ್ಟ್ ಹೇಳ್ತೀನಿ ನಾನು ಏನು ಮಾಡಬೇಕು ಅಂತ. ಈ ಕರೆಂಟ್ ಬಂತು. ಗೈಸ್, ನಾನು ಯಾಕೆ ಮುಂಚಿನ ಥರ ಕರೆಕ್ಟಾಗಿ ವೀಡಿಯೋಸ್ ಆಗಿರ್ಬೋದು, ಶಾರ್ಟ್ಸು ಅದೆಲ್ಲ ಮಾಡದೆ ಅಡುಗೆ ವೀಡಿಯೋಸು ಅದೆಲ್ಲ ಹಾಕ್ತಿದ್ದೀನಿ ಅಂದರೆ, ಇವಾಗ ಸದ್ಯಕ್ಕೆ ನಮ್ಮೂರಲ್ಲಿ ನೆಟ್ವರ್ಕ್ ಎಲ್ಲ ಸಿಗಲ್ಲ. ನಂದು 5G unlimited ಶಿವಮೊಗ್ಗದಲ್ಲೆಲ್ಲ ಸಿಗ್ತಿತ್ತು, ಬಟ್ ನಮ್ಮೂರಲ್ಲಿ 4Gನೂ ಕರೆಕ್ಟಾಗಿ ಸಿಗಲ್ಲ. ಸೊ ನೆಟ್ವರ್ಕ್ ಇಶ್ಯೂಸ್ ಇದೆ. ಅದರಲ್ಲೇ ವೀಡಿಯೋ ಎಡಿಟ್ ಮಾಡಿಕೊಂಡು ನನ್ನ ತಮ್ಮ ಬಂದಿದ್ದಾನೆ ಇವಾಗ, ಅವನ ಹತ್ರ ಅಥವಾ ಅಪ್ಪ ಹತ್ರ ಕನೆಕ್ಟ್ ಮಾಡಿಕೊಂಡು ಅದರಿಂದ ವೀಡಿಯೋಸು, ಶಾರ್ಟ್ಸು 6:30, 5 ಓ ಕ್ಲಾಕಿಗೆಲ್ಲ ಅಪ್ಲೋಡ್ ಮಾಡಬೇಕು ಆ್ಯಕ್ಚುಲಿ ಟೈಮ್ ಇರೋದು. ಬಟ್ ನಾನು ಅದನ್ನು ಆವಾಗ ಅಪ್ಲೋಡ್ ಮಾಡೋಕ್ಕಿಟ್ಟರೆ ಅದು ಆಗ್ತಿರೋದೇ 9 ಗಂಟೆ, 10 ಗಂಟೆಗೆ ಅಪ್ಲೋಡ್ ಆಗ್ತಿದೆ. ಸೊ ಅದಕ್ಕೆ ಈ ಥರ ಇಶ್ಯೂಸ್ ಇದೆ. ಗೈಸ್, ಪ್ಲೀಸ್ ವೀಡಿಯೋಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇದೇ ಥರ ಇರಲಿ. ನೋಡಿ, ಇದು ಫುಲ್ಲು 5 ಮಿನಿಟ್ಸ್ ಬಿಟ್ಟಾಗಿದೆ. ಫುಲ್ಲು ಎಲ್ಲ ಒಣಗಿ ಇದೆಲ್ಲ ಫುಲ್ ಆವಾಗಲೇ ಪುಡಿ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಕೆಳಗೆ ಹಂಗೆ ಉಳ್ಕೊಂಡಿದೆ. ನಂಗೆ ಶೀತ ಆದ್ರೂ ಸ್ಮೆಲ್ ಹೆಂಗೆ ಹೊಡಿತಿದೆ ಅಂದರೆ ತುಪ್ಪದ್ದು ನೆಕ್ಸ್ಟ್ ಲೆವೆಲ್ ಘಮ ಘಮ ಅಂತಿದೆ. ಇವಾಗ ಏನು ಮಾಡೋದು ಗೊತ್ತಾ ಗೈಸ್? ಇವಾಗ ಸೋಸ್ಕೋಬೇಕು ಒಂದು ಬಾಕ್ಸಲ್ಲಿ. ಕಲರ್ ಕಾಣಿಸ್ತಿದ್ಯಾ ಎಲ್ಲೋ?
ಏನಿಲ್ಲ.
ಇವಾಗ ಸೋಸಿದ್ದೆಲ್ಲ ಆಯಿತು. ನೋಡಿ, ನಾಟಿ ತುಪ್ಪ ಹೇಗಿದೆ ಅಂತ. ಇದು ಚೆನ್ನಾಗಿ ಹದ ಬರಬೇಕಂದ್ರೆ 3 ಟು 4 ಡೇಸ್ ಬಿಟ್ಟಾದಮೇಲೆ ಇದನ್ನು ಅನ್ನಕ್ಕೆ, ಚಪಾತಿಗೆ, ಪಲ್ಯಗೆ ಎಲ್ಲದಕ್ಕೆ ಹಾಕೊಂಡು ತಿನ್ಬೋದು. ಒಟ್ಟಿನಲ್ಲಿ 3 ಟು 4 ಡೇಸ್ ಬಿಡಬೇಕಷ್ಟೆ.
ಗೈಸ್, 3 ಟು 4 ಡೇಸ್ ಆದಮೇಲೆ ತುಪ್ಪ ಯಾವ ಥರ ಬಂದಿದೆ ನೋಡಿ, ಮರಳು ಮರಳಾಗಿ.
ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರು ಲೈಕ್, ಕಮೆಂಟ್, ಶೇರ್ ಇದ್ಯಾವುದು ಮಾಡ್ದಲ್ಲೇ ಇರಬೇಡಿ ಪ್ಲೀಸ್. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತೀರಿ, ಶೇರ್ ಮಾಡಿ. Thank you and bye, good night.